ನಮಸ್ಕಾರ. ಮತ್ತು ನಿಮ್ಮ ಬದಿಯಾಗೆಲ್ಲ ಸ್ವಾಣಿ ಆರತಿ ಹೊಸ್ಲಜ್ಜಿ ಅಂದೇಳಿ ಬಾರ ಗಮ್ಮತ್ತೇನ ಅಲ್ದ? ಅಲ್ಲ, ಮೊದಲೆಲ್ಲ ಈ ಆಷಾಢ ಸ್ವಾಣಿ ಅಂತ ಹೇಳ್ರೆ ಹಳದೆಲ್ಲ ಖರ್ಚಾಯಿ ಬೆಳೆದಿನ್ನು ಮನೆಗೆ ಬರದೇ ಇಪ್ಪೋ ಸಮಯ ಸ್ವಲ್ಪ ಕಷ್ಟವೇ. ಆರು ಆ ಬೇಸಾಯ ಮುಗ್ದು ಪುರ್ಸೊತ್ತಂಗೆ ಗಮ್ಮತ್ತಂಗೆ ಇದ್ದದ್ರಂಗೆ ಸ್ವಾಣಿ ಆರತಿ ಹೊಸ್ಲಜ್ಜಿ ಅಂದೇಳಿ ಚಣ್ಕೊಂದು ಗಮ್ಮತ್ತು ಅಲ್ದ? ನಮ್ಮ ಅಬ್ಬಿ ಮನೆಯಾಗೆ ಸ್ವಾಣಿ ಇಡು ಸಂಕ್ರಾಂತಿ ದಿನ ಅಷ್ಟು ಹೊಸ್ಲು ಬರಿಕಿದ್ದಿತ್ತು ಬೆಳಗ ಮುಚ್ಚೆ. ಪಡ್ಸಾಲಿ, ಒಳ ಅಡ್ಗೆ ಮನೆ, ಹೆರಡ್ಗೆ ಮನೆ, ಚಾವಡಿ, ಉಪ್ಪರಿಗೆ ಮೆಟ್ಲಂದೇಳಿ ಬೆಳಗತ್ತೆ ಎಲ್ಲ ಹೊಸ್ಲು ಬರ್ದು ಮತ್ತು ಸಾಯಂಕಾಲ 10 ಬಗೆ ಹೂ ಹಾಕಿ ದಾನಿ ಬ್ಯಾಳಿ, ಗ್ವಾಯಿ ಬೀಜ ದ್ವಾಸೆ ಮಾಡಿ ಹಾಕಿ ಹೊಸ್ಲಜ್ಜಿನ ಕರು. ಕೆಲವ್ರ ಮನೆಯಾಗೆ ಹೊಸ್ಲಜ್ಜಿನ ಕರುಕೆ ಶಾಮ್ಗೆ ಮಾಡ್ಕೊಂಬ್ರು, ಕರೆದು ಒಂದು ತಿಂಗಳು ಹೊಯ್ಬೇಡ ಹೇಳಿ ಶಾಮ್ಗೆ ಹಂಗೆ ಕಟ್ಟು ಹಾಕೋದು ಹೇಳಿ ಹೇಳ್ತಾರಪ್ಪ. ಇನ್ನು ಶುಕ್ರವಾರ ಮಂಗಳವಾರ ಹೊಸ್ಲಜ್ಜಿಗೆ ಪತ್ರೊಡೆಯೋ ಉಂಡ್ಲಕಾಯೋ ಎಂತ ಇಲ್ಲ ಅಂದೇಳಿ ಹೇಳ್ರೆ ಹೊದಾಳೋ ಅವಲಕ್ಕಿಯೋ ಯಾರು ನೈವೇದ್ಯಕ್ಕೆ ಹಾಕಿತ್ತು. ಎಂಥದಾರು ಮನೆಯಾಗಿದ್ದ ಮಕ್ಕಳು ಮೊಮ್ಮಕ್ಕಳಿಗೆ ಒಂದು ಗಮ್ಮತ್ತು ಅಲ್ದ? ಅಲ್ಲ, ಈಗಳಿನ ಮಕ್ಕಳಿಗೆಲ್ಲ ಆ ಅಡುಗೆ ಎಲ್ಲ ಸೇರೋದಿಲ್ಲ ಅಂದೇಳಿ ಮಾಡುವ. ನಮ್ಮನೆ ಹೆಣ್ಣು ಹೇಳತ್ತ, ಈಗ ಎಂತೆಂಥ ಬಗೆ ಬಗೆ ಅಡುಗೆ ಬಂದಿತ್ತು, ಇನ್ನೂ ದ್ವಾಸ್ಲಿ ಉಂಡ್ಲಕಾಯಿ ಇದು ಶಾಮ್ಗೆ ಮಾಡಿ ಹಾಕುದಾ, ನೂಡಲ್ಸ್ ಸಮೋಸ ಮಾಡಿ ಹಾಕ್ರೆ ನಮಗೆಲ್ಲ ಇನ್ನೂ ಗಮ್ಮತ್ತಾತಿಲ್ಲ ಅಂತ ಹೇಳಿ. ಅಲ್ಲ, ಒಂದು ಗಳಿಗೆ ನನಗೂ ಹೌದು ಅಂಬಾಗ ಆಯ್ತು ಕಿಣಿ. ಎಂತಕ್ಕೆ ಬಲ್ರ್ಯಾ, ನಮ್ಮ ಅಬ್ಬಿ ಹೇಳುದು, ಈ ಹೊಸ್ಲಜ್ಜಿ ಅಂಬರಿದ್ರಲ್ಲ ಅವ್ರು ಬರೀ ಕೊಯ್ಸಣಿ ಅಂಬ್ರು ಮಾರ್ರೆ. ಈಗ ನಾವು ಸ್ವಾಣಿ ತಿಂಗ್ಳಿಗೆ ಕರ್ದು ಇಷ್ಟು ಉಪಚಾರ ಮಾಡುತ್ತಲ್ಲ, ಆರು ದಿವಾಳಿ ತಿಂಗಳಿಗೆ ಬಲೀಂದ್ರನ ಹತ್ರ ಕೆಮ್ದಂಬ್ರು. ಅಲ್ಲ ಮಗ, ನಾನು ಹೋದಾಗಳಿಕೆ ನನಗೆ ಬಾಗಿಲು ಮುಲ್ಯಂಗೆ ಕೂರಿಸಿ ಮುರ್ಕಟಿ ದೋಸೆ ಹಾಕಿದ್ದು, ನಿಂಗೆ ಕಾಣ ಇಡೀ ಊರವ್ರು ಎಷ್ಟು ಲಾಯಕ್ ಮಾಡಿ ಕರೆದು ಉಪಚಾರ ಮಾಡ್ತಾರೆ ಹೇಳಿ. ಹಾಗೇನು ಅಜ್ಜಿ ಕಾಣಿ ಎಂಥದೇ ಆಯ್ಲಿ ವರ್ಷಕ್ಕೊಂದ್ಸಲ ನಾವು ಕರೆದು ಒಂದು ಉಪಚಾರ ಮಾಡು ಕಟ್ಲಿ ಅಲ್ದ? ಸ್ವಾಣಿ ತಿಂಗಳಿಗೆ ಮದ್ಯಾದ ಹೋದ ಹೆಣ್ಮಕ್ಳು ಅಪ್ಪನ ಮನೆ ಬಪ್ಪದು ಬಳಿ ಬೆಚ್ಕೊಂಬ್ದು ಚನ್ನಿ ಆಡೋದು ಅಂತ ಹೇಳಿ ಕಾಣ್ ಕಾಣಂಬ್ರಳು ಸ್ವಾಣಿ ತಿಂಗಳು ಮುಗ್ದೇ ಹೋತಿತ್ತು ಕಣಿ. ಮತ್ತಿನ್ನು ಸ್ವಾಣಿ ಆರತಿ ಕತೆ ಅಂತ ಕೆಮ್ದು ಆ ಸಂಕದಾಗೆ ಬಳಚ್ಕೊಂಡು ಆ ನೀರು ಕಡಿನ ಬಿದ್ಕೊಂಡು ಆ ಚುಂಗ್ ಹಿಡ್ಸ್ಕೊಂಡು ಅಂಗಿ ತುಂಬ ಒಂದು ಮುಷ್ಟಿ ಪಂಚಕಜ್ಜಾಯ ಒಂದು ತುಂಡು ಶಾಮಂತಿಗೆ ಹೂಗಿಗಾಯಿ ನಾವು ಹೋತಿತ್ತಲ್ಲ ಸ್ವಾಣಿ ಆರತಿಗೆ. ಈಗಳಿನ ಮಕ್ಕಳವ್ರು ಹೋಯೇ ಬಿಡುವ ಅಲ್ಲ, ಈಗಳಿನ ಮಕ್ಕಳಿಗೆ ಕೊಳ್ಳು ಹೂವು ಶಾಮಂತಿಗೆ ಹೂ ಬಿಡಿ, ಒಂದು ಘನ ತುಂಡು ಮಲ್ಲಿಗೆ ಹೂ ಕೊಟ್ಟರು ಮುಡ್ಕೊಂಬವಲ್ಲ ಅಂದೇಳಿ ಮಾಡುವ. ಮೊದಲಿನ ಕಾಲು ಅಲ್ಲ ವಂಡರ್ ಕಂಬಳು ಅಲ್ಲ ಅಲ್ದ? ಆದ್ರೆ ನಮಗೆ ಮಾತ್ರ ಆ ಶಾಮಂತಿಗೆ ಹೂವಿನ ಪರಿಮಳ ಇನ್ನೂ ಮೂಗಂಗೆ, ಆ ಅವಲಕ್ಕಿ ಪಂಚಕಜ್ಜಾಯದ ರುಚಿ ಬಾಯಂಗೆ, ಆ ಸ್ವಾಣಿ ತಿಂಗಳ ಹಂಬಲ ಮನ್ಸಂಗೆ ಏಗಳಿಗೂ ಇರುತ್ತೆ ಅಲ್ದಾ?